ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಬಂದು ತುಂಬ ಸ್ಪೆಷಲ್ ಆಗಿರುವಂಥ ವಿಡಿಯೋ, because stock update ಇದು. ಸೊ ಸ್ಟಾಕ್ ಅಪ್ಡೇಟ್ ಆಗಿದ್ದಾಗ ಆಬ್ವಿಯಸ್ಲಿ ತುಂಬಾ ಸ್ಪೆಷಲ್ ಆಗಿರುತ್ತೆ ಎಲ್ಲರಿಗೂ. ಆ್ಯಂಡ್ ತುಂಬ ಜನ ಈ ಸ್ಟಾಕ್ ಅಪ್ಡೇಟ್ ವಿಡಿಯೋಗೋಸ್ಕರ ಕಾಯ್ತಾ ಇರ್ತೀರಾ. ಸೊ ಹಾಗಾಗಿ ನಾನು ಒಂದು ಒಳ್ಳೆ ಸ್ಟಾಕ್ ಅಪ್ಡೇಟ್ನ ತೊಗೊಂಬರ್ಬೇಕು. ಆ್ಯಂಡ್ ತುಂಬ ದಿನದ ಮೇಲೆ ನಾನು ವಿಡಿಯೋ ಮಾಡ್ತಾ ಇರೋದು. ಹಾಗಾಗಿ ಒಂದು ಒಳ್ಳೆ ಸ್ಟಾಕ್ನ ನಿಮ್ಗೆ ತೊಗೊಂಬರ್ಬೇಕು, ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಆ್ಯಂಡ್ ಒಂದು ಒಳ್ಳೆ ಪ್ರೈಸಲ್ಲಿ ನಾನು ನಿಮ್ಗೆ ಕೊಡಬೇಕು ಅಂತ ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ, ಓಕೆನಾ? ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ, ಬನ್ನಿ. ಸೊ ಇವಾಗ ನೋಡ್ತಾ ಇರ್ಬೋದು, ಸನ್ಕಾನ್ಯೂಸು, ಸ್ಮಾಲ್ ಕಾನ್ಯೂಸು, cocktails ಮೂರು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಸನ್ಕಾನ್ಯೂರಲ್ಲಿ ಚಿಕ್ಕ ಮರಿಯಿಂದ ಹಿಡಿದು ಒಂದು ಸ್ವಲ್ಪ ವೇಂಡ್ ಆಗಿರೋ ಚಿಕ್ಕವರೆಗೂ ಅವೈಲೇಬಲ್ ಇದೆ. ಸ್ಮಾಲ್ ಕಾರ್ನರಲ್ಲೂ ಕೂಡ ಅಷ್ಟೇನೆ, ಚಿಕ್ಕ ಮರಿಯಿಂದ ಹಿಡಿದು ವೇಂಡ್ ಆಗಿರೋ ಸ್ಟೇಜ್ವರೆಗೂ ಅವೈಲೇಬಲ್ ಇದೆ. ಆ್ಯಂಡ್ ಕಾಕ್ಟೇಲ್ಸಲ್ಲೂ ಕೂಡ ಅಷ್ಟೇನೆ ಹಾಗೇನೇ ಅವೈಲೇಬಲ್ ಇದೆ. ಆ್ಯಂಡ್ ಪ್ರೈಸಸ್ ಎಲ್ಲ ಪ್ರತಿಯೊಂದು ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಸೊ ಮೊದಲಿಗೆ ಬಂದು ಸನ್ಕಾನ್ಯೂರಿಂದ ಬಂದ್ಬೋಣ. ಸನ್ಕಾನ್ಯೂರ್ ಬಲ್ಲಿ ಚಿಕ್ಕ ಮರಿನೂ ಇದೆ, ದೊಡ್ಡ ಮರಿಗಳೂ ಇದೆ, ಓಕೆನಾ? ನೋಡ್ತಾ ಇರ್ಬೋದು, ಎಲ್ಲ ಸನ್ಕಾನ್ಯೂಸ್ ನೋಡ್ತಾ ಇರ್ಬೋದು. ಇದು ಕೂಡ ಸನ್ಕಾನ್ಯೂಸೇ ನೋಡ್ತಾ ಇರ್ಬೋದು. ಆ್ಯಂಡ್ ಇದು ಕೂಡ ಸನ್ಕಾನ್ಯೂಸೇ ನೋಡ್ತಾ ಇರ್ಬೋದು. ಸೊ ಇಷ್ಟು ಕೂಡ ಸನ್ಕಾನ್ಯೂಸೇ. ಸನ್ಕಾನ್ಯೂಸ್ ಎಲ್ಲ ಬಂದು ನಿಮಗೆ 5,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಪ್ರೈಸಸ್ಸು. 5,000 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲನೂ ಎಲ್ಲೋ ಡಾಮಿನೆಂಟ್ ಚಿಕ್ಸು, ಓಕೆನಾ? ಕ್ವಾಲಿಟಿ ಅಂತೂ ಎಕ್ಸಲೆಂಟ್ ಆಗಿರುತ್ತೆ, ನಮ್ಮಲ್ಲಿ ಮಾತಾಡೋಂಗೆ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಕಾಕ್ಟೈಲ್ ಫಾನ್ ಇರ್ಬೋದು, ನೋಡ್ತಾ ಇರ್ಬೋದು. ಆಲ್ಬಿನೋ ವೆರೈಟಿ ಇದು ಫಾನು. ಸೊ ಅದು ಕೂಡ ಒಂದು ಒಳ್ಳೆ ಪ್ರೈಸಿಂಗಲ್ಲಿ ನಾನು ಕೊಡ್ತೀನಿ. ಆ್ಯಂಡ್ ಲುಟಿನೋ ಕಾಕ್ಟೈಲ್ ಕೂಡ ಅಷ್ಟೇನೆ. ಇದೆಲ್ಲ ನಿಮಗೆ ಒಂದು 1,800 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಒಂದಕ್ಕೆ 1,800 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, 1,800 ರೂಪಾಯಿಂದ. ಆ್ಯಂಡ್ ಈ ಕಡೆ ಸೆಕ್ಷನ್ಗೆ ಬಂದರೆ ಇಲ್ಲೂ ಕೂಡ ಒಂದು ಸನ್ಕಾನ್ ಇರುತ್ತೆ, ದೊಡ್ಡದು ವೇಂಡ್ ಆಗಿರೋ ಚಿಕ್ಕು. ಇದಾದ್ರೆ ನಿಮಗೆ ಒಂದು 7,000 ರುಪೀಸ್ ರೇಂಜಲ್ಲಿ ನಾನು ಕೊಡ್ತೀನಿ ನಿಮಗೆ. ಫುಲ್ಲಿ ಕಂಪ್ಲೀಟ್ ವೇಂಡ್ ಆಗಿರೋ ಚಿಕ್ಕು, ಇನ್ನೇನು ಸೆಲ್ಫ್ ಫೀಡಿಂಗು ಬೇಗ ಸ್ಟಾರ್ಟ್ ಆಗಿಬಿಡುತ್ತೆ, ಓಕೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ಬ್ಲೂ ಸೀರೀಸ್ ಇದೆ, ಪೈನಾಪಲ್ ಇದೆ, ಯೆಲ್ಲೋ ಸೈಡ್ ಇದೆ. ಇಷ್ಟೆಲ್ಲ ಮರಿಗಳೂ ಅವೈಲೇಬಲ್ ಇದೆ ಇವಾಗ ಸದ್ಯಕ್ಕೆ ಸ್ಮಾಲ್ ಕಾರ್ನರ್ಸಲ್ಲಿ. ಎಲ್ಲನೂ ಅಷ್ಟೇ 2,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಓಕೆ. 2,000 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ಎಲ್ಲನೂ ಅಷ್ಟೇ ಕ್ವಾಲಿಟಿ ಚಿಕ್ಸು. ಸೊ ಪ್ರತಿಯೊಂದೂ ನಾವು ಸೋರ್ಸ್ ಮಾಡೋದು ತುಂಬ ಒಳ್ಳೆ ಪೇರೆಂಟ್ಸಿಂದ, ತುಂಬ ಒಳ್ಳೆ ಬ್ಲಡ್ ಲೈನಿಂದ ಮಾತ್ರ ನಾವು ಸೋರ್ಸ್ ಮಾಡೋದು. ಹಾಗಾಗಿ ತುಂಬ ಒಳ್ಳೆ ಕಲೆಕ್ಷನ್ಸ್ನ ಮಾತ್ರ ನಾವು ತರಿಸ್ತೀವಿ. ಯಾವಾಗಲೂ ನಮ್ಮಲ್ಲಿ ಕಲೆಕ್ಷನ್ಸ್ ತುಂಬ ಕಡಿಮೆನೇ, ಏನಕ್ಕೆ ಅಂದರೆ ನಾವು ಕ್ವಾಲಿಟಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀವಿ, ಓಕೆನಾ? ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಗ್ರೀನ್ ಚಿಕ್ ಅನ್ನೂರಿದೆ. ಇದು ಆಲ್ಮೋಸ್ಟ್ ಸಪೋರ್ಟ್ ಫೀಡಿಂಗ್ ಸ್ಟೇಜಲ್ಲಿದೆ. ಇದು ಯಾರಿಗಾದ್ರೂ ಬೇಕಿದ್ರು ನೀವು ಹೇಳ್ಬೋದು. ಇದಕ್ಕೆ ನಾನು 3,500 ಚಾರ್ಜ್ ಮಾಡ್ತೀನಿ, 3,500 ರುಪೀಸ್ ಚಾರ್ಜ್ ಮಾಡ್ತೀನಿ, ಓಕೆ. ಆಮೇಲೆ ಇದು ಚಿಕ್ಕು ಅಂತೇಳಿ ನಮ್ಮ ಒಂದು ಪರ್ಮನೆಂಟ್ ಬರ್ಡ್ ಅಂತ ಹೇಳ್ಬೋದು. ಇದು ನಮ್ಮಲ್ಲೇ ಇರುವಂಥ ಒಂದು ಪಕ್ಷಿ ಇದು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಕಾಕ್ಟೈಲ್ ಪರ್ಲ್ ಇದೆ, ಆಲ್ಬಿನೋ ಪರ್ಲ್ ಇದೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ವೇಂಡ್ ಆಗಬೇಕು, ಅದು ಕಂಪ್ಲೀಟ್ ಆಗಿ ಇನ್ನೂ ವೇನ್ ಆಗಿಲ್ಲ. ಆ ಚಿಕ್ಕಿದೆ, ಅದು ಕೂಡ ಅವೈಲೇಬಲ್ ಇದೆ. ನಾನು ನಿಮಗೆ ಕೊಡ್ತೀನಿ. ಒಂದು ಇದು ದೊಡ್ಡದಾಗಿ ಬೆಳೆದು ಕೊಡುವಾಗ ನಿಮಗೆ ಒಂದು 3,500 ರುಪೀಸ್ ಪರ್ ಚಿಕ್ಕಾಗುತ್ತೆ. ಒಂದು ಮರಿಗೆ ನಿಮಗೆ 3,500 ರುಪೀಸ್ ಆಗುತ್ತೆ, ಓಕೆನಾ? ಸೊ ಇಷ್ಟು ಇವತ್ತಿನ ಒಂದು ಸ್ಟಾಕ್ ಅಪ್ಡೇಟ್. ಒಂದ್ಸಲಿ ಬರ್ಡ್ನೆಲ್ಲ ನೋಡ್ಕೊಂಬಿಡಿ, ನೀಟಾಗಿ ಕ್ಲೋಸಪ್ಪಿಂದ ತೋರಿಸ್ಕೊಡ್ತೀನಿ.
ನಿಮ್ಗೇನೇ ಬೇಕಿದ್ರೂ ನನ್ನನ್ನು ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರತಿ ಒಂದ್ರದ್ದು ಕಂಪ್ಲೀಟ್ ವಿಡಿಯೋ ಇದು. ಸೊ ಹಾಗಾಗಿ ಆ್ಯಂಡ್ ಪ್ರೈಸಿಂಗು ಅಷ್ಟೇನೆ, ನಮ್ಮದೆಲ್ಲ ಒಳ್ಳೆ ಪ್ರೈಸೇ. ನಾನು ಹೇಳಿರೋ ಪ್ರೈಸಲ್ಲಿ ಇನ್ನೂ ಕಾಂಪ್ಲಿಮೆಂಟ್ರಾಗಿ ನಾವು ಏನನ್ನ ಗಿಫ್ಟ್ ಎಲ್ಲ ಕೊಡ್ತೀವಿ ಆ್ಯಕ್ಚುಲಿ. ಸೊ ಹಾಗಾಗಿ ಪ್ರೈಸಿನ ಬಗ್ಗೆ ಎಲ್ಲ ತಲೆಗೆಡಿಸ್ಕೊಳ್ಳೋದು ಬೇಕಿಲ್ಲ. ಕ್ವಾಲಿಟಿ ನೋಡ್ಬೋದು, ಕ್ವಾಲಿಟಿ ಪ್ರಕಾರ ಪ್ರೈಸ್ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ ನಮ್ಮಲ್ಲಿ, because quality ತುಂಬಾ ಜಾಸ್ತಿ ಇರುತ್ತೆ, ಪ್ರೈಸ್ ಯಾವಾಗಲೂ ನಾಮಿನಲ್ ಆಗೇ ಇರುತ್ತೆ. ಓಕೆನಾ? ಓಕೆ. ಸೊ ನಿಮ್ಗೇನಾದರೂ ಪಕ್ಷಿಗಳು ಬೇಕಿದ್ದಲ್ಲಿ ನನ್ನನ್ನು ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ. ಸೊ ಆರಾಮಾಗಿ ಯಾವಾಗ ಬೇಕಾದರೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆನಾ? ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಖುಷಿಯಾಗಿದೆ ಅಂತ ಅನ್ಕೊತೀನಿ. ತುಂಬ ಧನ್ಯವಾದಗಳು. ಶುಭ ದಿನ. Thank you.